ಹಾಯ್ ಫ್ರೆಂಡ್ಸ್, ಎಲ್ಲ ಕರ್ನಾಟಕ ಜನತೆಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಇವತ್ತು ನೋಡ್ರಿಪ್ಪ ದೀಪಾವಳಿ ಐತೆ ಅಂತ ಹೇಳಿದ್ರೆ ನಮ್ಮ ಮನೆಯಾಗ ಸ್ಪೆಷಲ್ ನಾವು ಮಾಡಬೇಕ್ರಿ. ನಾನು ಅಲ್ಲೇ ಹೂರ್ಣ ರೆಡಿ ಆತ್ರ ನಮ್ಮ ಮನೆಯೊಳಗೆ ಹಿಟ್ಟು ನಾದಿಟ್ಟೀನಿ ರೀ, ಮತ್ತು ಬದ್ನಿಕಾಯಿ ಪಲ್ಯ ಬದ್ನಿಕಾಯಿ ಹೆಚ್ಚಿಟ್ಕೊಂಡೀನಿ ರೀ, ಮತ್ತು ಅದು ಕಟ್ಟಿನ ಸಾರಿಗೆ ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ ರೀ ನಾನು. ನನ್ನ ಮಕ್ಳು ಈಗ ಎದ್ರಿ, ಈಗ ಎದ್ರು. ನಾನಂತೂ ಬೆಳಗ್ಗೆನ ರೆಡಿಯಾಗಿ ಇಷ್ಟೆಲ್ಲ ಮಾಡಿಟ್ಟೀನಿ ನೋಡ್ರಿ. ಈ ಅರ್ಶಿ ಜಲ್ದಿ ಎದ್ದಾಡ್ರಿ ಈ ಅಂತ ನೋಡ್ರಿ, ಅಲ್ಲಿ ಅರ್ಶಿ ಅಂತ ತೋರ್ಸಾರಿಪ್ಪ.
ಮತ್ತು
ಆಕೆ ಶಾಲೆಗೆ ರೆಡಿ ಆಗ್ಯಾಳ್ರಿ. ಈಗ ಶಾಲೆ ರೆಡಿ ಆಕಿ ಬೆಳಿಗ್ಗೆ ಕಸ ಹೊಡೆದು ಬಾಂಡೆ ತಿಕ್ಕಿ ಆಕಿ ಇದು ಮಾಡಿದ್ಲು. ಉಳ್ಕಿದ್ದೆಲ್ಲ ನಾನು ನನ್ನ ಕೆಲಸ ನಾ ಮಾಡ್ಕೊಳಕತ್ತೀನಿ. ಆರಿಪ್ಪ ಒಂದು ಸ್ವಲ್ಪ ಲೇಟಾಗಿ ಎದ್ದಾಡ್ರಿ, ಯಾಕಂದ್ರೆ ಆಕಿ 8 ಗಂಟೆಗೆ ಎದ್ದ ಅಂತ ನೋಡ್ರಿ.
8 ಗಂಟೆ ಎದ್ದೀನಿ.
ಈಗ ಮಾತಾಡ್ಕೊಂತ ನೀವು ಹೆಂಗೆ ಕಾಣಕತ್ತಮ್ಮ?
ಈಕೆ ಎದ್ದಾಗ ನನಗೆ ಎಚ್ಚರ ಆಗಿತ್ತು. ಚಂದ ಕಾಣತ್ತದ.
ಚಂದ ಕಾಣಿಸಾಕತ್ತ.
ಹ್ಞೂ.
ಇವತ್ತು ಇವನ್ನ ಹಾಕೋಬೇಕು ಅಂತ ಅನಿಸ್ತ್ರಿ ಜ್ಯುವೆಲರಿ, ಅದಕ್ಕೆ ಇವನ್ನ ಹಾಕೊಂಡೆ ನೋಡ್ರಿ. ಮತ್ತು ಸಾರಿ ಸಾರಿ ಹೆಂಗಾಗೈತಾರಿಪ್ಪ?
ಮಸ್ತ್ ಆಗಿತ್ತು ಮಮ್ಮಿ.
ಮಸ್ತ್ ಆಗೈತೆ ನೋಡ್ರಿ.
ಹ್ಞೂ.
ಈ ಥರದ್ರೊಳಗೆ ಕಲರ್ ಕಲರ್ ಅದಾವ್ರಿ. ಇವತ್ತು ದೀಪಾವಳಿ ಅಲ್ರಿ, ಹಾಗಾಗಿ ನಾನು ಒಂದು ಹಾಕೊಂಡೆ ನೋಡ್ರಿ ಸಾರಿ ರೀ. ಒಂದು ದಿನಕ್ಕೆ ನಮ್ಮ ಮಾರಿಪ್ಪ ನಮ್ಮ ಬ್ಲೌಸ್ ಹೊಲ್ದು ಕೊಟ್ಲು ರೀ.
ಚಂದ ಆಗೈತೆ, ಕಲರ್ ಭಾರಿ ಐತಿ.
ಬ್ಲೌಸ್ ಕರೆಕ್ಟ್ ಐತೆ ನೋಡ್ರಿಪ್ಪ.
ಹ್ಞೂ.
ಮಸ್ತ್ ಆಗೈತ್ರಿ. ಸಾರಿ ಹೆಂಗಾಗೈತೆ ಅಂತ ಹೇಳಂದು ಕಮೆಂಟ್ ಮಾಡಿ ಹೇಳ್ರಿ. ನಿಮ್ಗೆ ಯಾರಿಗಾದ್ರೂ ಬೇಕಂತ ಹೇಳಿದ್ರೆ ಮೆಸೇಜ್ ಹಾಕ್ರಿ ನನಗೆ. ಇದು ನೋಡ್ರಿ ಕಟ್ಟಿನ ಸಾರಿಗೆ ಮೆಣಸಿನ್ಕಾಯಿ ಮತ್ತು ಟೊಮೆಟೊ ಹಣ್ಣು ಉಳ್ಳಾಗಡ್ಡಿ ಹಾಕಿಂದು ಹುರಿಯಾಕ. ಇಲ್ಲಿ ಬದ್ನಿಕಾಯಿ ಪಲ್ಯ ರೆಡಿ ಹಾಕತ್ರಿ. ಅದು ಅರ್ಶಿಯ ಒಗ್ಗರಣೆ ಕೊಡಕತ್ತಾಳ. ಇನ್ನು ಶಾಲೆಗೆ ಟೈಮ್ ಆಗಿಲ್ಲ ಅಂತ್ರಿ ಆಕಿಗೆ. ಇಲ್ಲಿ ನೋಡ್ರಿ ಇದು ಕಟ್ಟಿನ ಸಾರಿಗೆಲ್ಲ ರೆಡಿ ಆಯ್ತು. ಬದ್ನಿಕಾಯಿ ಪಲ್ಯನೂ ಕುದಿಯಾಕತ್ತು. ಆರಿಪ ಮಿಕ್ಸಿ ಹಾಕಿ ಕೊಡ್ತಾಳ್ರಿ. ನಾನು ಅಲ್ಲಿ ಮಟ್ಟ ಅನ್ನಕ್ಕೆ ಇಟ್ಬಿಡ್ತೀನಿ. ಸಾರು ಸಾರು ಅದ ನೀನು ಹಾಕಿ ಕೊಟ್ರೆ ಸಾರು ರೆಡಿ ಆಕತಿ. ಬದ್ನಿಕಾಯಿ ಪಲ್ಯ ರೆಡಿ ಆತು. ಕಟ್ಟಿನ ಆಮ್ರ ರೆಡಿ ಆಗ್ಬೇಕು ನೋಡಿ ಈಗ. ಅದನ್ನ ಹಾಕಿ ಪಟ ಪಟ ಚಕ್ಲಿ ಮಾಡೋಣ.
ಚಕ್ಲಿ ಮಾಡೋಣ.
ನೀ ಅದನ್ನ ಬರಬರ ಮಾಡು. ಮಾಡಿ ಒಂದಿಷ್ಟು ಹಿಟ್ಟನ್ನ ಇದನ್ನು ಮಾಡ್ಕೊಂಡು ಸಾಣಿಸ್ಕೊಂಡು, ಇಲ್ಲ ಅಕ್ಕಿ ಹಿಟ್ಟು ಐತೆ ನೋಡಿ, ಅಕ್ಕಿ ಹಿಟ್ಟು ಇಲ್ಲಾರ ಮಾಡು. ಈಗ ಚಹಾ ಬಿಸಿ ಇಟ್ಟಿರಿ ಅಮ್ಮಾಗ ಒಂದು ಸ್ವಲ್ಪ ಅವ್ರಿಗೆ ಚಹಾ ಕೊಟ್ಟು ನಾವು ಒಂದು ಸ್ವಲ್ಪ ಚಹಾ ಕುಡ್ದು ಏನು ಮಾಡತ್ತೀರಿಪ್ಪ ನೀನು? ಉಳ್ಳಾಗಡ್ಡಿ ಹೆಚ್ಚಾಕತ್ತಾಳ್ರಿ ಈಕಿ. ಬಜ್ಜಿ ಹಿಟ್ಟು ಕಲಸಿಡ್ತಾ ಅಂತ್ರಿಕೆ. ಹ್ಞೂ ಅಂದೆ. ಕಟ್ಟಿನ ಸಾರನ್ನು ಇಟ್ಟಿದ್ವಿ, ಎಲ್ಲ ಹಾಕಿಟ್ಟಿದ್ವಿ, ಅದಕ್ಕೆ ಇಳಿಸಿದಿರ ಅದನ್ನ. ಸ್ವಲ್ಪ ಚಹಾ ಬಿಸಿ ಮಾಡ್ಕೊಂಡು ಆಮೇಲೆ ಕಡೆ ಇಟ್ರಾತಂತ ಹೇಳಂದ್ರಿ. ಇಲ್ಲ ಅರ್ಶಿ ಇದನ್ನು ಎಲ್ಲಿ ಹಾಕಕತ್ರಿ. ಕಡುಬು ಮಾಡ್ತೀರಿ, ಹೋಳಿಗೆ ಎಲ್ಲ ಕಡುಬು ಮಾಡ್ಬೇಕಂತಂದು ಇವತ್ತು ಕಡುಬು ಮಾಡಕತ್ತೀವಿ. ಅರ್ಶಿ ಶಾಲೆ ಟೈಮ್ ಆಗಲ್ಲ ನಿನಗೆ?
ನೋಡ್ತೇನಿ, ನನ್ನ ಫ್ರೆಂಡ್ ಬಂದಂದ್ರು.
ಹೌದಾ? ನೋಡಿ 9:30 ಟೈಮ್ ಅದಕ್ಕೆ ಕೇಳಿದೆ. ಇವತ್ತು ಹಬ್ಬ ಬಿಡುವ, ಯಾರು ಇರ್ತೈತೆ ಶಾಲೆ ಹೋಗಂತ್ರಿ. ಎಲ್ಲ ದೀಪಾವಳಿ ಅದೆಲ್ಲ ಮುಗಿದ್ಮೇಲೆ, ಹೌದಿಲ್ಲ? ಅಕ್ಕಿ ಎಣ್ಣೆ ಹಾಕಕತ್ಲೆ ನಾನು ತುಂಬ್ತೀನಿ. ಇಲ್ಲಿ ಹುಣ್ಗ ರೆಡಿ ನೋಡ್ರಿ, ಹುಣ್ಗ ರೆಡಿ ಮಾಡಿ ಅಂತ ಹೇಳಿದ್ರಿ. ಹುಣ್ಗನ ರೆಡಿ. ನಾವು ಹುಣ್ಗ ಹೂರ್ಣ ಅಂತೀವಿ ರೀ, ಅದಕ್ಕೆ ನೀವೇನಂತೀರ ನೋಡಿರಿ. ನಾನು ಹುಣ್ಗ ಹುಣ್ಗ ಅಂದಿರ್ತೀನಲ್ಲ ರೀ, ಹುಣ್ಗ ಅಲ್ರಿ ಅದು, ಹೂರ್ಣ ಹೂರ್ಣ ಅಂತಿರ್ತೀರಲ್ರಿ. ನಾವು ಹುಣ್ಗ ಹುಣ್ಗ ಅಂದ್ರೆ ರೂಢಿ ಆಗ್ಬಿಟ್ಟೈತ್ರಿ ನಮಗೆ ಅದು. ನೀ ಏನು ಮಾಡಾಯ್ತವ?
ಏನದು?
ಹೂರ್ಣ ಅನ್ಬೇಕಂತ, ಹೂರ್ಣ. ಹ್ಞೂ, ನಾವು ಹುಣ್ಗ ಅಂತೀವಿ.
ನಾನು ಇದು ಮಾಡತ್ತೆ, ಬಜೆಟ್ ಕಲ್ಸತ್ತೆ.
ಬಜೆಟ್ ಕಲ್ಸಕತ್ತೀಯ? ನೆಕ್ಸ್ಟ್ ನೆಕ್ಸ್ಟ್ ಏನು ಮಾಡ್ತೀವಿ?
ಬಜ್ಜಿ ಕರಿ, ಬಜ್ಜಿ ಕರಿ.
ಬಜ್ಜಿ ಕರಿಯೋ ಮಾಡ್ತೀನ.
ಕರಿ.
ಮತ್ತು ಇದು ಚಕ್ಲಿ ಹಿಟ್ಟು ರೆಡಿ ಮಾಡ್ಕೊಳ್ಳಲ್ಲ?
ಚಕ್ಲಿ ಹಿಟ್ಟ ಮಾಡ್ಕೋಬೇಕಾ?
ಅದನ್ನು ಹೇಳಿದ್ ನಾನು, ಈಟ ಹಿಟ್ಟು ಹಿಟ್ಟು ರೆಡಿ ಮಾಡ್ಕೋದಕ್ಕೆ ಭಾಳ ಬೇಡ. ಹಾಂ, ಜೋಳ ಹಿಟ್ಟಿನ ಸ್ವಲ್ಪ.
ಸ್ವಲ್ಪ ಸಾಕಾ? ತಿಂತಿರಲ್ಲ ಚಕ್ಲಿ ನೀವು?
ಹ್ಞೂ, ಭಾಳ ಮಾಡ್ತೀಯ? ಏ ಸ್ವಲ್ಪ ಈ ಇಲ್ಲಿ ಹಾಕು, ನನ್ನ ಇದ್ರ ಮ್ಯಾಗ ಹಾಕ್ಬೇಡ, ಇಲ್ಲಿ ಹಾಕು. ಸ್ವಲ್ಪ ಅಗಲಗಲ್ ಮಾಡು, ಅಗಲಗಲ್ ಮಾಡಿ ಹಾಕು.
ಚಕ್ಲಿ ತಿನ್ಬೇಕು.
ಅಂದ್ರೆ ಇನ್ನೂ ಸ್ವಲ್ಪ ದೊಡ್ಡ ದೊಡ್ಡ ಮಾಡ.
ಕಡುಬು ರೆಡಿ ಆಗತ್ವಾ ಮಮ್ಮಿ?
ಹ್ಞೂ, ಕಡುಬು ರೆಡಿ ಆಕತ್ತ ನೋಡುವ ನಮ್ಮ.
ಹ್ಞೂ.
ಹೋಳ್ಗೆ ಬಾಣೆ ಮಾಡಿವ್ಯಾ, ಅದಕ್ಕೆ ಕಡುಬು ಮಾಡಿಲ್ಲ, ಅದಕ್ಕೆ ಇವತ್ತು ಕಡುಬು ಅರ್ಶಿಯ ಎಲ್ಲಿ ಹಾಕಾಕತ್ತಾವ.
ಹ್ಞೂ, ಕಡುಬು ಮಾಡಿದ್ದಿಲ್ಲ.
ನಾನು ಇದು ಮಾಡತ್ತೀನಿ, ಶಾಲೆ ಹೋಗೋದ್ರೊಳಗೆ ಹಾಕಿ ಕೊಟ್ಬಿಡ್ತೀನಿ ತಂದ್ರೆ ಅನ್ನಕತ್ತಾವ. ಹ್ಞೂ, ಅಂದ್ರೆ ನೀನು ಚಕ್ಲಿ ಹಿಟ್ಟು ರೆಡಿ ಮಾಡ್ಬೇಕಾಯ್ತು ಒಂದಿಟ್ಟು. ಅದು ಬೇಡ ಅಂದ್ರೆ ಕೇಳಲ್ರಿ, ಮಾಡ್ತೀವಿ ಮಾಡ್ತೀವಿ ಅಂತೀರಿ.
ಹ್ಞೂ,
ಪಟ ಪಟ ಮಾಡಿದ್ನಿ ಅಂದ್ರೆ ಹೌದಿಲ್ಲ, ಲಗುನ ಅಮ್ಮ ಇದು ಪೂಜೆಗೆ ರೆಡಿ ಮಾಡಿಬಿಡ್ತಾರೆ.
ಆಯ್ತಾಯ್ತು.
ಹೌದಾ?
ಅನ್ನ ಆತು, ಸಾರು ಆತು, ಬದ್ನಿಕಾಯಿ ಪಲ್ಯ ಆತು, ಬಜ್ಜಿಟ್ಟು ರೆಡಿ ಆಗೈತಿ.
ಹ್ಞೂ, ಎಲ್ಲ ಆತೀಗ. ಕಡುಬು ಬಜ್ಜಿ ಬಜ್ಜಿ ಕರೆದೊಂದು, ಇವು ಕಡುಬು ಕರೆದೊಂದು, ಆಮೇಲೆ ಕಡೆ ಚಕ್ಲಿ ಅಂದಲ್ಲ ನೀನು, ಚಕ್ಲಿ ಮಾಡ್ಬೇಕು, ಕೋಸಂಬರಿ ಮಾಡ್ಬೇಕು.
ಅದೊಂದು
ಬೇಳೆ ನೆನೆ ಹಾಕೀನಿ.
ಕೋಸಂಬರಿ ಬ್ಯಾಡ.
ಹ್ಞೂ, ನೆನೆ ಹಾಕೀನಿ ನಿನ್ನೆ. ಅದೊಂದು ಹಪ್ಪಳ, ಹಪ್ಪಳ ಅದು ಕರಿಬೇಕು ನೋಡಿ.
ಬ್ಯಾಡ ಕೋಸಂಬರಿ. ಹ್ಞೂ.
ಹಪ್ಪಳ ಒಂದು ಕರೆದು ಬಿಟ್ರೆ ಮುಗೀತು ನಮ್ದು ದೀಪಾವಳಿ. ಎಲ್ಲ ಅಡುಗೆ ಆತ, ದೀಪಾವಳಿ ಆದಂಗನ.
ಹ್ಞೂ, ಬಾಳೆ ಎಲೆದೊಳಗೆ ಊಟ ಮಾಡಿದರೆ ದೀಪಾವಳಿ ಆದಂಗದು.
ಬಾಳೆ ಎಲೆನ ತೊಗೊಂಬಂದೀನಿ ರೀ, ಬಾಳೆ ಎಲೆನ ತೊಗೊಂಡಿಟ್ಟಿನಿ ನಾನು.
ಸೀರೆ ಕಲರ್ ಭಾರಿ ಚಂದ ಐತಲ್ಲ ಮಮ್ಮಿದು.
ಚಂದ ಐತಲ್ಲ?
ಹ್ಞೂ. ಇಲ್ಲಿ ಇವಾಗ ನೀರು ಕುದಿಯಾಕಿಟ್ಟೇನಿ ರೀ. ಚಕ್ಲಿ ಹಿಟ್ಟು ನಾದ್ಕೋಬೇಕಲ್ಲ, ಹಾಗಾಗಿ ಬಿಸಿ ಕುದಿಯೋ ಕುದಿಯೋ ನೀರು ಹಾಕೋಬೇಕಂತ್ರಿಪ್ಪ ಅದಕ್ಕೆ. ಮಮ್ಮಿ ಅಲ್ಲಿ ಕುದಿಯೋ ಕುದಿಯೋ ನೀರು ಹಾಕೋಬೇಕು ಅದಕ್ಕೆ ಅಂತ ಹೇಳತ್ತಾರ. ಸ್ವಲ್ಪ ಭಾಳ ಅಷ್ಟನೇ ಇಟ್ಟೇನಿ, ಎಷ್ಟು ಬೇಕಾಕೈತೆ ಅಷ್ಟು ಹಾಕಿದ್ರೆ ಆತು ಅಂಥೇಳಿ.
ಚಲೋ. ಎಲ್ಲಿ ಮತ್ತೆ ಹಿಟ್ಟು ಸಣ್ಣ ಸಂಬೋಗದ, ಹಿಟ್ಟು ಸಣ್ಣ ಸಂಬಂಧ ಅದಕ್ಕೆಲ್ಲ ಹಾಕೋ.
ಹಾಂ, ಎಲ್ಲ ಅಂದ್ರೆ
ಎಲ್ಲ ಅಂದ್ರೆ ಒಣ ಖಾರ, ಉಪ್ಪು, ಸ್ವಲ್ಪ ಸೋಡಾ ಪುಡಿ, ಸ್ವಲ್ಪ ಹಾಕೋ.
ಒಣ ಅದು.
ಸೋಡಾ ಪುಡಿ ಹಾಕಿದ್ರೆ ಹಾಕಿಲ್ಲ ಅಂದ್ರೆ ಬಿಡು, ನಡಿತೈತಿ.
ಹ್ಞೂ.
ಆಮೇಲೆ ಕಡೆ ಎಳ್ಳಿದ್ರೆ ಎಳ್ಳು ಹಾಕೋಬೇಕು, ಅದಕ್ಕೆ ಉಪ್ಪು, ಅರ್ಶಿನ ಪುಡಿ ಅದೆಲ್ಲ ಹಾಕ್ಯಾವ ನೋಡಿ.
ಹಾಂ, ಅರ್ಶಿನ ಪುಡಿ.
ಇದು ಜೀರಿಗೆ ಹಾಕು, ಒಂದೆರಡು ಕಾಳು ಅಜ್ವಾನ್ ಹಾಕು.
ಆಯ್ತಾಯ್ತು.
ಹ್ಞೂ
ಚಕ್ಲಿ ಇದ್ರನ ಒಂದಿದು.
ಹ್ಞೂ ಮಾಡಿಲ್ಲಲ್ಲ ನಾವು ಚಕ್ಲಿ, ಭಾಳ ಚಕ್ಲಿನೂ ಮಾಡಿಲ್ಲ.
ಹ್ಞೂ.
ಇಲ್ಲೊಂದೆರಡು ಮರ ತುಂಬಿದ್ರು ಕರ್ಚಿಕಾಯಿ. ಕಡುಬಿನೂ ಕೊಟ್ಟೆಲ್ಲ ಅರಿಪಾಗ, ಅರಿಪ ಕರಿಯಾಕತ್ತಾಳ್ರಿ. ಹಿಟ್ಟು ನಾದಿಟ್ಲ ಆಕಿ ಚಕ್ಲಿದ ರೆಡಿ ಆತನಮ್ಮ ಅದು.
ಹಾಂ.
ಇದೊಂದಿಷ್ಟು ಮಾಡ್ಕೊಂಡು ಬರ್ತೀನಿ ತಡಿ ನಾನು ಮಾಡೋಣಂತ. ಅರ್ಶೆ ಹೋದ್ರಿ ಸಾಲಿಗೆ, ಈಗ ನಾನು ಮಾಡಾಕತ್ತೀನಿ. ಇಲ್ಲೊಂದಿಷ್ಟು ಹಿಟ್ಟು ಉಳಿದ್ರೆ ಒಂದು ಪೂರಿ ಗತೆ ಮಾಡಿದೆ ರೀ ಮೈದಾ ಹಿಟ್ಟಿನ.
ये दादी यहाँ तेल गरम रख के बोल उनको बच्चा को बाल गिला गिला।
ಆಮೇಲೆ ಇಲ್ಲಿ ಅರಿಪ ಇದು ಮಾಡಕತ್ತ. ಬಾಲ್ಗಿಲ್ ಬಂದ್ಗಿದ್ ಬಿತ್ತು ನೋಡ್ರಿ ಚಾಚಿ ಈ ಕಡೆ. ಎಣ್ಣೆ ಸುಡ ಎಣ್ಣೆ ಐತಿ, ಮತ್ತು ಮಕ್ಕಕ್ಕೆ ಪಚ್ಚಲ ಅಂತ ಸಿಡಿಬಾರ್ದು. ಇಲ್ಲಿ ಇದಾಗಕತ್ರಿ ಕರ್ಚಿಕಾಯಿ ನೋಡ್ರಿ, ಮಸ್ತ್ ಆಕತ್ತ ಕಡುಬು.
ಇಲ್ಲ, ಅದು ದೊಡ್ಡದೈತಿ ಬಾಲ್, ಇಲ್ಲಿ ಹೋಗಂಗಿಲ್ಲ.
ಹಾಂ, ಹೋಗಲ್ಲಲ್ರಿ? ಹಾಂ, ಹೋಗ್ಲಂದ್ರೆ ಇಲ್ಲಿ ನಡಿತೈತಿ.
ಇಲ್ಲ, ನಾ ಇಲ್ಲೇ ಕುಂದಿರ್ತೀನಿ ತಗೋ.
ಆಡೇರಿ ಅದನ್ನು ಕರೆಂಟ್ ಒಂದಿಲ್ಲ ರೀ, ಕರೆಂಟ್ ಹೋಗೈತ್ರಿ. ಎಷ್ಟು ಹೊತ್ತಾದ ಕರೆಂಟ್, ಹಂಗಾಗಿ ನಾವು ಬಡ್ಕೊಂತಿರ್ತೀವಿ ರೀ ಲಗು ಲಗು ಮಾಡಕ್ಕೆ. ಇವತ್ತು ಬೆಳಿಗ್ಗೆ ಎದ್ದ ತಕ್ಷಣ ರೀಪ ನಾನು ಬಂದು ಚಾರ್ಜ್ ಹಾಕಿದೆ, ಫೋನ್ ಚಾರ್ಜ್ ಇದ್ದಿಲ್ಲ, ಚಾರ್ಜ್ ಹಾಕಿ ಇವನ್ನೆಲ್ಲ ಮಾಡಕ್ಕೆ ಕುತ್ಕೊಂಬಿಟ್ಟೆ.
ಚಲೋ ಆತ್ ಬಿಡುವ.
ಹಾಂ, ವಿಡಿಯೋನ ತಗೊಲಿಲ್ಲ ನಾನು, ಅದೆಲ್ಲ ಹೂರಣ ಗಿರಣ ಎಲ್ಲ ಮಾಡೋದು ಚಾರ್ಜ್ ಆಗ್ಬೇಕೈತಲ್ಲ ನನಗೆ. ಇದು ಏನಾರ ಮಾಡೋ ಮುಂದೆ ಕರೆಂಟಿಂದ ಭಾಳ ಇದು ಬರ್ತೈತೆ ನನಗೆ.
ಹೌದೌದು, ಕರೆಂಟ್ ಹೋಗ್ಬೇಕಂತ ಹಾಕೊಂಡೆ ನೀವು.
ಹಾಂ, ಕರೆಂಟಿಂದ ನನಗೆ ಭಾಳ ಮರ್ಮೋಸಕ್ಕವು ಕರೆಂಟ್ ಏನ್ರ ಇದ್ದಾಗ. ಕರೆಂಟ್ ಹೋಗ್ಬಿಡ್ದ ಹೂರ್ಣನ ಆಗಂಗಿಲ್ಲ, ಏನಾಗಿಲ್ಲ, ಹಂಗೆ ಆಗ್ಬಿಡ್ತೈತಿ. ಹ್ಞೂ, ಆತನ ಮದ ಕಡುಬು ನಮ್ಮ ನೋಡ್ರಿ ಮತ್ತೆ ಬಂದ್ರ ಶೇರಿ ಯಾಕೆ ಬಂದ್ಬಿಟ್ರಲ್ಲ ವಾಪಸ್?
ಬಂದ್ವಿ.
ಮತ್ತೆ ಇವತ್ತು ಹಾಕುವ ಯಾರು ಬರ್ಬೇಕು?
ಅಟೆಂಡೆನ್ಸ್ ಹಾಕಿಸ್
ಹಾಂ,
ಅಟೆಂಡೆನ್ಸ್ ದಾಲ.
ಪಟ್ ಪಟ್ ಕಾಡ್ ಚಲೋ ತಚ್ಚ ಬಸ್.
ಇನ್ನು ಕೆತ್ತ ಕಾಲ ಕರೀದೇವು.
ಹಾಂ, ಬರಬರ್ ತೆಗ್ಬಿಡು ನೋಡ್ರಿ. ಇವು ಗನ್ ರುಚಿ ಹಾಕೋರಿ ಇವು ಬದ್ನಿಕಾಯಿ ಪಲ್ಯ ಜೊತೆ ರೀ. ಏನ್ರಿ ಅದ? ಇವ್ರ ತೆಗದಾರ ತಗೋರಿ, ಇವ್ರ ತೆಗ್ದಿರ್ತಾರ್ರಿ. ಹಾಂ, ನಮ್ಮ ಮನೆಯವ್ರಿ ಕಸದ ಬಕೆಟ್ ಅದನ್ನೆಲ್ಲ ರೂಮ್ನಾಗ ಇಡ್ತಾರ್ರಿ, ಹಂಗೆ ತೆಗ್ದು ಬರ್ತಾರಂತ. ಹರಿಪ ಬೇಕಾದ್ಬಿಟ್ಟ ಮೀನದ ರೂಮ್ ಹಂಗೆ ತೆಗ್ದಾರ ಅಂತ. ಬಜ್ಜಿ ನಾವು ಹೆಂಗೆ ಮಾಡ್ತಿದ್ವಿ ಅಂದ್ರೆ ಎಲ್ಲ ಕಾಳು ನೆನೆ ಹಾಕಿ ಬೆಳಿಗ್ಗೆದ್ದು ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇವು, ಜೀರಿಗೆ, ಮೆಣಸಿನ್ಕಾಯಿ ಅದೆಲ್ಲ ಅರ್ದು ಉಪ್ಪು ಹಾಕಿ ಅರ್ದು ಹಾಕಿ ಮಾಡ್ತಿದ್ದೆ. ಅವು ಟೇಸ್ಟ್ ಅನ್ಸುದು ರೀ. ಇದು ಅವು ಯಾವ ನಮ್ಮ ಕಡೆ ಕಾಳು ಜಾಸ್ತಿ ಇದ್ದಿದ್ದಿಲ್ಲ ಅಂತೇಳಂದು ಬಜ್ಜಿ ಹಿಟ್ಟ ಕಲಿಸಿ ಮಾಡಿದ್ವಿ. ಈ ಥರ ಆಕತ್ರಿ ಬಜ್ಜಿ, ಹಿಂಗೆ ಬಜ್ಜಿ ಹಾಕತ್ರಿ. ಅದು ಭಾಳ ಕಲಸಿಲ್ಲ ರೀ. ಆತ ಇನ್ನೊಂದ್ಸಲ ಹಾಕಿದ್ರೆ ಏನೈತಿನ್ನ. ಈಗ ರೀಪ ಚಕ್ಲಿದು ರೆಡಿ ಮಾಡಾಕತ್ತಾಳ್ರಿ ಇಲ್ಲಿ. ಚಕ್ಲಿ ಒಂದು ಮಾಡೋಣ ಅಂತಂದು ಹ್ಞೂ ಅಂದೆ. ಹರ್ಷಿಯ ಬೇಕು ನೋಡಲ್ಲ, ನಿನ್ನ ಬುಕ್ಕಿನ ಮ್ಯಾಗ ಹೆಂಗೆ ಮಕ್ಕೊಂಡಿದ್ದಿ?
ಅರ್ಶಂದಲ್ಲದ ನಂದು.
ಏನು
ಮ್ಯಾಲಿಂದ ಬುಕ್.
ಹೌದನ?
ಕೆಳಗಿನವ.
ಚಕ್ಲಿ ನೋಡ್ರಿ ಹಂಗೆ ಒಳ್ಳಾಡ್ಸೋದು ಕೈಯ. ಹ್ಞೂ ಬಿಡು ಸಾಕು, ಅಷ್ಟು ಅಷ್ಟೆ, ದೊಡ್ಡ ಭಾಳ ದೊಡ್ಡ ಮಾಡಬೇಡ. ಅದಕ್ಕೆ ಅಂಟಿಸ್ಬಿಡೋದು. ಸೈಡ್ನಾಗಿಂತ ಮಾಡಿದ್ರೆ ಮತ್ತೊಂದು ಮತ್ತೊಂದು ಹಾಕೋವ. ಸೈಡ್ನಾಗಿಂತ ಮಾಡ್ಕೊಂತ ಬರ್ಬೇಕು ಅವನು. ಜೋಳ ಹಿಟ್ಟಿನೂ ನೋಡ್ರಿ ಇವು ನಮ್ಮ ಚಕ್ಲಿ.
ಅವಲಕ್ಕಿ ಮಾಡ್ತಾರ ಮಮ್ಮಿ.
ಹೌದು, ಮಾಡ ಅಂತ ಸಾಕ್ತ ಸಾಕು. ಹಿಂಗೆ ಮಾಡಾಕತ್ತಾಳ್ರಿ. ಆದ್ವ ನಮ್ಮ ಅವು ಬಜ್ಜಿದ ಬಜ್ಜಿದಾತ. ಹ್ಞೂ ತಗೋ ಬಾಯ್ ಅವ್ನು. ಇವನ್ನೊಂದಿಷ್ಟು ಕರೆದು ಬಿಡು ಪಟ ಪಟ. ಇನ್ನೂ ಐತೇನು ಹಿಟ್ಟಿದು ಸ್ವಲ್ಪ ಇದು ಮಾಡ್ಕ್ಯಾರವ ಅಂತ ಏನು ಅಷ್ಟಾಗಿದ್ರೆ ಸಾಕೈತಿದು ಒಂದು.
ತಿಂತೀನಿ.
ಒಲ್ವಾ, ನಾನು ತಿನ್ನಲ್ಲ.
ನಮಗಾರ ಬೇಕೇನು ಬೇಡ, ಅರ್ಶಾಗ ಬೇಕವು ಒಂದಿಷ್ಟು.
ಎಣ್ಣೆ ತಿನ್ನೋದು ಬಿಟ್ಟಾತ ಈಗ.
ಇಲ್ಲ, ಆಕೆನೇ
ಹೌದಿಲ್ವ ಅರ್ಷಿಯ? ಚಕ್ಲಿ ತಿನ್ನೋದು ಬಿಟ್ಟಿಲ್ಲ ನೀನು? ಒಂದ ತಿಂತ ಅಂತ ನೀನು ಅರ್ಧ ತಿಂತೀರ?
ಅದೊಂದು ತಾಟ್.
ಅದೊಂದು ತಾಟ್ ತಿಂತೀಯ? ಗಲ್ಲ ಉಬ್ಬಿಸ್ಕೊಂಡ್ ಕುಂದ್ರ ಅಂತ ತಗೋರಿ. ಇನ್ನೊಂದು ಸ್ವಲ್ಪ ಈ ಸ್ವಲ್ಪ ಉಬ್ಬ್ಯವ, ಇನ್ನೊಂದು ಸ್ವಲ್ಪ ಉಬ್ಲಿ.
ಸ್ವಲ್ಪ ಉಬ್ಲಿ. ಏನೈತಿ, ಏನು ತಗೊಂಡು ಹೋಗೋದು? ಇದು ಗಲ್ಲ ತಗೊಂಡೋಕೇನ ಸತ್ತಾಗ?
ಗಲ್ಲ ತಗೊಂಡು ಹೋಗಂತೀರಿ ನೀವು.
ಸತ್ತಾಗ ಗಲ್ ತಗೊಂಡೋಕೀವಿ, ಉಬ್ಬಿದ ಮೈ ತಗೊಂಡೋಕೀವಿ ಅಂತ.
ಚಕ್ಲಿ ರೆಡಿ ಹಾಕತ್ತಾರ ನಮ್ಮ ನೋಡ್ರಿ. ಜೋಳದ ಹಿಟ್ಟಿನ ಚಕ್ಲಿ ಮಸ್ತ್ ಅದ ನೋಡರಿಪ್ಪ. ಚಕ್ಲಿ ಚಲೋ ಅದ ನೋಡಮ್ಮ. ನಮ್ದು ಎಲ್ಲ ಅಡುಗೆ ಮಾಡ್ದಾತ್ರಿ. ಇಲ್ಲೆಲ್ಲ ಅರಿಪ ಕಸ ಹೊಡೆದು, ಕಸ ಮದ್ದ ಹೊಡೆದಿತ್ತು ಎಲ್ಲ ಒರೆಸ್ಕೊಟ್ರಿ, ಸ್ವಚ್ಛ ತೊಳೆದು ಕೊಟ್ರಿ ನೆಲ ಎಲ್ಲ. ಅಮ್ಮ ರೆಡಿ ಮಾಡಾಕತ್ರ. ಅರ್ಶಿ ಅದು ಬ್ಯಾಗ್ ಕುಂಕುಮ ಇವತ್ತಿ ಎಲ್ಲ ರೆಡಿ ಇರ್ತಾವ್ರ ಮನ್ಯಾಗ ರೀ.
ಹ್ಞೂ.
ನೋಡ್ರಿ ಅರಿಪ ತೊಗೊಂಬಂದ್ರಿ. ಅಮ್ಮ ಚುಮ್ಮರಿ ಖಾರ ಹಾಕ್ಬೇಕು ನೋಡಿ ಅರ್ಶಿ, ಒಂದು ಇದ್ರೊಳಗೆ ಒಂದು ಇದ್ರೊಳಗೆ ಬುಟ್ಟಿ ಒಳಗೆ ಖಾರ ಚುಮ್ಮರಿ ಹಾಕ ಅರ್ಶಿ.
ಒಂದು ತಾಟ್ ತೊಂಬ, ಇದು ಪ್ಲೇಟ್ ತೊಂಬ.
ಹಾಂ.
ತಮ್ಮ ಬಾಳೆಹಣ್ಣಮ್ಮ
ಉಪ್ಪರ್ ಕಕ್ಕ.
ಅದನ್ನ ಅದ್ರ ಮ್ಯಾಗ ಇಡರಿಪ್ಪ, ಹಣ್ಣಿನ ಮ್ಯಾಗ ಬಾಳೆಹಣ್ಣಿಂದ ಇದನ್ನ ಹಣಗಿನ
ಇಲ್ಲಿ ಇಡ್ತಾನೆ ತಡಿ, ಇದ್ರಾಗ ಇಡ್ತಾನೆ.
ಹಾಂ ಇಡ್ರಿ. ಎರಿ ನೋಡ್ರಿ ಬಾಳೆಲಿ ನಾವು ನಿನ್ನೆ ಇದ್ರಾಗ ಎಡಿ ಮಾಡ್ಲಿ ಅಮ್ಮ ನಾನು.
ಹ್ಞೂ, ಹೊಡಿ ಅದು ಬಾಯಿಯಲ್ಲಿ. ಹ್ಞೂ.
ಹೀಗೆ ಎಡಿ ರೆಡಿ ಮಾಡ್ಕೊಡನ್ರಿ ಅಮ್ಮಾಗ್ರಿ.
ಇನ್ನೊಂದು ಇಡು ಚಕ್ಲಿ.
ಕಡುಬು ಎಷ್ಟು ಇಡ್ಬೇಕಮ್ಮ? ಐದಂತ. ಐದು ಕಡುಬು ಅಂತ ಪುರಿ ಇಡ್ಬೇಕನ?
ಬ್ಯಾರೇದು ಇಡು, ಇದು ಬ್ಯಾರೇದು.
ಚಕ್ಲಿ ಒಂದೊಂದು ಇಡ್ಬೇಕು. ಒಂದು ಚಕ್ಲಿ, ಒಂದು ಎರಡು ಬಜ್ಜಿ, ಇದು ಒಂದು ಮತ್ತು ಅನ್ನ. ಬದ್ನಿಕಾಯಿ ಪಲ್ಯ ಇಡ್ತಂತೆ. ಬದ್ನಿಕಾಯಿ ಪಲ್ಯ ಅಲ್ಲ ಯಾರಿಪ್ಪ ಹಪ್ಪಳ ಕರಿಮ ಅರ್ಶಿ, ಹಪ್ಪಳ ಕರಿಮ ನೀನು ಹಪ್ಪಳ ಕರೆದು ಬಿಡು ಅದು ತಗೋರಿಮ್ಮ.
ಶ್ರೀನಗರಕ್ಕೆ ಅವಕಾರ್ ಬೋಲಿ.
ಇಲ್ಲಿ ನಮ್ಮ ಒಬ್ಬರು ಸಬ್ಸ್ಕ್ರೈಬರ್ ಬರಾಕತ್ತಾರ ರೀ. ಅವ್ರಿಗೆ ನಾವು ರಸ್ತೆ ಹೇಳಿದ್ರಿ, ರೂಟ್ ಹೇಳಿದ್ವಿ ರೂಟು. ಅರಿ ಬಂದ್ಬಿಟ್ಟು ಹಾಕ್ಬೇಕಿಲ್ಲ ಖಾರ ಚುಮ್ಮರಿ ತಾಟ್ನೊಳಗೆ ಇರ್ಲನಮ್ಮ.
ಬುಟ್ಟಿ ತಾಟಾಗಿರ್ಲಿ ಬಿಡು.
ದಾಟ್ನಾಗ ಇರ್ತವ.
ಹ್ಞೂ ಯಾವಾಗಿಂದ ಮಾಡ್ಕೊಂಬಂದಿರಮ್ಮ ನೀವು ದೀಪಾವಳಿ ರೀ?
ಯಾವಾಗಲೂ ಮಾಡ್ಕೊಂತ ಬಂದೇವ ನಾವು, ಈಗೇನಲ್ಲ.
ಹಾಂ
ಈಗೇನಲ್ಲ, ಯಾವಾಗಲೂ ದೀಪಾವಳಿ ಮಾಡ್ಕೊಂತ ಬಂದೇವಿ ನಾವು. ಯಾವ ದೇವ್ರಿಗೆ ಜಾತ್ರೆ ತೇರು ಅದು ಅಂದ್ರೆ ಎಲ್ಲ ದೇವ್ರಿಗೆ ಹಣಕಾಯಿ ಮಾಡಿಸ್ತೇವಿ.
ಹೌದ್ರಿಪ್ಪ, ನಾವು ಹಂಗಾರೆ ಅಲ್ಲಿ ನಮ್ಮ ತವ್ರ ಮನೆಯೊಳಗೆ ಹಂಗಾರೆ.
ನಾವು ಎಲ್ಲ ಮಾಡ್ಕೊಂತ ಬಂದೇವ. ದೇವ್ರು ಅಂದ್ರೆ ಎಲ್ಲ ಒಂದ ಅಂತ ನೆಂಬಿಟ್ಟೆ ನಾವು.
ಇದು ಮಾಡ್ತೀರಿ ಏನು ಮಾಡ್ತಾರೆ ನೀವು ಒಮ್ಮೆ ದೀಪಾವಳಿ?
ಹ್ಞೂ, ಬಿದ್ರಾಮನ ಜಾತ್ರೆ ಅದು, ದುರ್ಗಮ್ಮನ ಜಾತ್ರೆ ಅವೆಲ್ಲ ಬಂದ್ರೆ ಹನುಮಪ್ಪಂದು ಕಾರ್ತಿಕ ಅವೆಲ್ಲ ಕಾಯಿ ಒಡ್ಸೋದ.
ಅಲ್ಲ, ದೀಪಾವಳಿ. ಅದಕ್ಕೆ
ದೀಪಾವಳಿನೂ ಮಾಡ್ತಾರೆ. ಆದ್ರೆ ಈಗ ಅದು ಇದು ಇಡಂಗಿಲ್ಲ, ಯಾರೋ ಇದಾಗಿದ್ರಂತ ದೀಪಾವಳಿ ದಿನ, ಹಾಗಾಗಿ ಅವಾಗಿದ್ದ ಬಿಟ್ರಂತ. ಆದ್ರೆ ಮಾಡ್ಕೊಂಡು ಉಣ್ತಾರೆಲ್ಲ. ಈಗ ಮತ್ತು ಮೋಟ್ರ್ ಐತಲ್ಲ, ಎಲ್ಲ ಪೂಜೆ ಮಾಡ್ದೆ ಈಗ ತಿಂಗಳ ತಿಂಗಳ.
ಇಲ್ಲ. ಹಾಂ.
ನಮ್ಮ ಕಡೆಗೆಲ್ಲ ಮೋಟ್ರ್ ಪೂಜೆ ಮೋಟ್ರ್ ಪೂಜೆ ಅಂತ ಹೇಳಂದ್ರಿ.
ಮಾಡೋದು ಬಿಡ್ಬೆ. ಎಲ್ಲ ದೇವರು ಒಂದ, ನಾವು ಮಾಡ್ಕೊಂಡಿದ್ದು ಆ ದೇವರು ಈ ದೇವರು ಅಂತ ನಮಗನ್ಕಾಗ ಎಲ್ಲ ದೇವರು ಒಂದ ನೋಡುವ. ನಾವೆಲ್ಲ ಒಂದ ನಡ್ಕಂತ ಬಂದೇವಿ. ಬೇಕಾದಾಗ ಬೇಕಾದಲ್ಲಿ ನಾವು ಯಾರ ಬಗ್ಗೆ ತಲೆ ಕೆಡಿಸ್ಕೊಳಂಗಿಲ್ಲ.
ಬೇಕಾದ್ರೆ ಬೇಕಾದ ಕಮೆಂಟ್ ಹಾಕ್ಲಿ.
ಯಾರ ಬಗ್ಗೆ ನಾವು ಕಮೆಂಟ್ ಹಾಕಿದ್ರು ನಾವು ಯಾರ ಬಗ್ಗೆ ತಲೆ ಕೆಡಿಸ್ಕೊಳಂಗಿಲ್ಲವ. ನಾವು ಮಾಡೋದ್ ಪದ್ಧತಿ ನಾವು ಬಿಡಂಗಿಲ್ಲ.
ಮಾಡಿ ಮಾಡಿರಿ ನಿಮ್ಮ ಪದ್ಧತಿ ನೀವು.
ನಾವು ಮಾಡ್ಕೊಂತ ಬಂದೇವಿ.
ಏನಾರಿಪ್ಪ ಕಟ್ಟಿಟ್ಬಿಡೋಣ ಚಿಮ್ಮರಿದ್ ಮತ್ತೆ ಅಂದ್ರೆ ಕುರುಕುರು ಅನ್ನಂಗಿರ್ತಾವೆ. ಇಲ್ಲತ್ತಂದ್ರೆ ಥಂಡಿಗೆ ಮೊದ್ಲ ಇದಾಗ್ಬಿಡ್ತಾವೆ, ಬೇಸಿ ಬಿಗಿ ಬಾಯಿ ಕಟ್ಟಿಬಿಡೋದ್ರ.
ಕುಂಕುಮ ಇದ್ರಾಗ ಹಾಕಿ.
ಈಗ ಎಡಿ ಮಾಡಿದೆ ನೋಡ್ರಿ. ಹೋಗಿದ್ದು ಒಂದು ಅಡ್ಡಾಡ ನಮ್ಮ ಸಬ್ಸ್ಕ್ರೈಬರ್ ಬಂದಾರಿ, ಬಂದು ಕುತ್ಕೊಂಡಾರಿ ಅವರು. ತೊಗೊಂಡೋಗಿ ಈಗ ಎಡಿ ಇಡ್ತೀನಿ.
ये सब भी पहले से 10 पैसे, 4 आने, 8 आने ये लेते 10 पैसा ಇದು.
10 ಪೈಸೆ ಎಲ್ಲ ಐತೆ ನೋಡಮ್ಮ, ಇದಾದಿಲ್ರಿ ಇದು? ಹಾಂ, 10 ಪೈಸೆ ರೀ.
ये 10 पैसे देख माये, 10 पैसे ये ಕೆಮ್ಮಕ ಇತ್ತು.
10 ಪೈಸೆ 4 ಅಣೆ. ಇದು ಏನ್ರಿ ದೊಡ್ಡ ಗಟ್ಟಿ ರೀ ಅದು? ಹಾಂ, ಅದು 5 ರೂಪಾಯಿ ಗಟ್ಟಿ ಏನ್ರಿ ಅದು?
ಇದು 5 ರೂಪಾಯಿದ ಗಟ್ಟಿ. ಹಾಂ, 5 ರೂಪಾಯಿ, 5 ರೂಪಾಯಿ ಗಟ್ಟ. ये ಕೆಮ್ಮಕ ಇತ್ತು. ये ಸೋ ಬಿ ಜಮಾಕು ರೊಕ್ಕೆಗತ್ತು ಕೆಮ್ಮ.
ಇದು ರೀ, ಇದು 5 ಗಟ್ಟಿನೇನ್ರಿ? ಹತ್ತಿರದ್ರಿ ಇದು. ಇದು 5 ಗಟ್ಟಿನ ರೀ.
ಐದರ ಗಟ್ಟಿನ ಇದು.
20 ಪೈಸೆ ಐತೆ ನೋಡ್ರಿ.
20 ಪೈಸಾ ತೋರಿಸಿದೆ ಅದ ಅವ್ರಿಗೆ, ಹೌದಾ? 20 ಪೈಸಾ.
ಅವಾಗಿದ್ದಾನ ಅದಾವಲ್ರಿ ಫಸ್ಟಿಗಿಂತ.
ಅವಾಗ್ಲಿದ್ದಾನ ಅದಾವು.
ಹಣೆ ಹಣೆನೂ ಅದಾವನ್ರಿ ನಿಮ್ಮ ಕಡೆ ಅವು ಅದ್ರಾಗ?
ಹಣೇನೂ ಅದಾವೆ. ಇದು
10 ಪೈಸೆ ರೀ ಅವು.
ಹಾಂ, 10-10 ಪೈಸಾನ ಇವು. 10 ಪೈಸೆ, 4 ಆನೆ ಕೆಮ್ಮಕಾಯಿತು, 5 ರೂಪಾಯಿ.
बहुत पैसे बहुत कमाने तब बहुत पैसे बहुत तब।
ಆ ಬಾ. वो ಹೌದು ರೊಕ್ಕೆಗತ್ತು.
ಅವಾಗಿಂತ ದುಡ್ಡು ಜಮಾ ಮಾಡ್ಕೊಂತ ಅದ್ರಾಗ ಒಟ್ಟು ನೋಟಿದ್ವಲ್ಲ ಅದ್ರಾಗ ರೀ?
ಹೌದು, ಉಸ್ಮೇತ್. ಅಲ್ಲಿ ಅದಾವು, ಡಬ್ಬ್ಯಾಗ ಅದಾವು. ಇದು ಹಿಡೀಲಿಲ್ಲ, ತುಂಬ್ತಿ ಅಲ್ಲೇ ಅದಾವು ನೋಟ್.
ಹೌದನ್ರಿ? ಹಾಂ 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 ತೊಗೊಂಬರ್ಲೇನ್ರಿ?
ಯಾಕವ
ಹ್ಞೂ
ಈಗ ಇದಕ್ಕೆ ನನ್ನ ಕಡೆ ಒಂದು ಇಷ್ಟು ಹಾಕಿ ಇಟ್ಬಿಡೋದು, ಬೆಳೆಸ್ಕೊಂತ ಹೋಗೋದು.
ಹ್ಞೂ ಬೆಳೆಸ್ಕೊಂತ ಹೋಗೋದನ್ರಿ ಇದನ್ನ? ಚಲೋ ಆತು ಬಿಡ್ರಿಪ್ಪ.
ಇದಕ್ಕೆ ಪೈಲೆಕ್ಕೆ 2 ರೂಪಾಯಿ, ಪೈಲೆಕ್ಕೆ ಎಷ್ಟು ಬಿ ಇದು 2 ರೂಪಾಯಿ ಅಲ್ಲ ಇದು.
2 ರೂಪಾಯಿ ಮದ ಈಗ ನಡೆಯವನ್ರಿ ಅವು?
ನಡಿತಾವು ನಡಿತಾವು. ನಾನು ಕೊಟ್ಟಿಲ್ವ, ಅವು ದೊಡ್ಡ ಅದಾವ ಅಂತಂದು.
ದೊಡ್ಡದ ಅಂತಂದ್ರೆ 2 ರೂಪಾಯಿ ರೀ ಅದು, ಸಣ್ಣದ ಅಂದ್ರೆ 2 ರೂಪಾಯಿ ರೀ ಅದು.
4 ಆಣೆ ಇದು.
ಬಿಲ್ ಇಲ್ಲ.
ಬಿಲ್ ಇದ್ದು ಬಿಲ್ ಇದ್ದು ಬಿಲ್ ಎಲ್ಲಿ ಎದ್ರಾಗ ಪೈಲೆಕ್ಕೆ ಬಿಲ್ಲ ಹತ್ತೆ देखो, एक बिल्ला, दो बिल्ला, ಬಿಲ್ಲೆ ಏಕ್ ಬಿಲ್ಲ ಕರ್ಕತ್ತಾವು.
ಅದ್ರಾಗ ಅದಾನ್ ಬಿಡ್ರಿ, ಸಿಗ್ಬೇಕಲ್ರಿ, ಅದ್ರಾಗ ಇದ್ದಿರ್ಬೇಕ್ರಿ ಅವು. ಏಯ್ ರೊಕ್ಕ ಬಿತ್ತು
ಹಾಕಿ ಅತ್ತಮ್ಮ ಬಿಲ್ಲ.
ಇದ್ರು ನಾವು ನೋಡಿದ್ವಲ್ರಿ.
ಬಿಲ್ಲ ಅತ್ತಾವು. ಬಿಲ್ಲ 1 ರೂಪಾಯಿಗೆ ನೋಟ. ಏ ವಯಸ್ಸ ಈಗ ಇಂಥ ಬಂದಿದ್ದು ಇವು ವಜನನ್ನು.
10 ಪೈಸೆ ರೀ ಅವು. ವಜ್ಜಿ ಏನು 10 ಪೈಸೆ ರೀ ಅವು.
ಕಾಯ್ಕಿ ರಕ್ಕಿತಿಮ್ಮ ಬಿಲ್ಲ.
ಐದು.
ನಯಾ ಪೈಸಾ ಇದು.
ನಯ ಪೈಸೆ ಏನ್ರಿ ಇದು?
ಹಾಂ, ನಯಾ ಪೈಸಾ ಇದು.
ಒಂದು ಪೈಸೆ ರೀ, ಒಂದು.
ಒಂದು ಪೈಸಾ. ನನ್ನ ಹತ್ರ ಒಂದು ನಯಾ ಪೈಸಾ ಇಲ್ಲ ಅಂತಿದ್ರಲ್ಲ, ಇದು ನಾಲ್ಕನೇ, ಎಂಟನೇ ಇದು.
ಎಂಟನೇ ನೋಡಿದ್ವಿ ಬಿಡ್ರಿ ನಾವು, ಇವು ನೋಡಿಲ್ರಿ ಇಂಥವು ಗೊತ್ತಿಲ್ರಿ ನಮ್ಗೆ.
ಬಿಲ್ ಇದ್ವು.
ಇವು 20 ಪೈಸೆ, 10 ಪೈಸೆ ಅವೆಲ್ಲ ಗೊತ್ತ. ನಮ್ದು ಎಲ್ಲ ಪೂಜೆ ಮಾಡೋದು ಮುಗೀತ್ರಿ. ಸಬ್ಸ್ಕ್ರೈಬರ್ ಹೋದ್ರು, ಸೀರೆ ತೊಗೊಳಕ್ ಬಂದ್ರಿ ಅವ್ರು. ಸೀರೆ ತೊಗೊಂಡ್ರಿ, ಸೀರೆ ವ್ಯಾಪಾರ ಆತು ನಮ್ದು. ಅಮ್ಮ, ಊಟಕ್ಕೆ ತಂಬರ್ಲಮ್ಮ ನಿಮಗೆ ರೀ?
ಅದ್ರಾಗ ಒಂದು 10 ರೂಪಾಯಿ ಲಕ್ಷ್ಮಿಗೆ ಹಾಕ.
ಇದ್ರೊಳಗೆ ರೀ?
ಅದ್ರಾಗ.
ತಗೋರಮ್ಮ, ಹಾಕ್ರಿ ನೀವು. ಹಾಕಿ ಕೊಡ್ಬೇಕಿಲ್ರಿ ಮತ್ತೆ, ತಗೋರಿ.
ಬಿಸ್ಮಿಲ್ಲಾ.
ಸೀರೆ ವ್ಯಾಪಾರದೊಳಗಿಂದ 10 ರೂಪಾಯಿ ಹಾಕಂದ್ರಿ ಅಮ್ಮ, ಹಾಕ್ರಿ ಅಂದೆ.
ಬರ್ಕತ್ ಕೊಡ ತಾಯಿ ನೀನು.
ಅವ್ರ ಅಲ್ರಿ ಎಲ್ಲ.
ಏನೇನು ಇಟ್ಟಾರ ಅವರು ಆಚಾರ?
ಅವ್ರು ಈ ಫೋಟೋ ಬಿಟ್ರಿ, ಹ್ಯಾಪಿ ದೀಪಾವಳಿ ಅಂತಂದು. ಅದಕ್ಕೆ ನಾ ವಿಡಿಯೋನ ಕಳ್ಸೀನಿ ನಮ್ದು. ಹ್ಞೂ ರೀ, ಬಾರಿಪ್ಪ.
ಅಲ್ಲೆಲ್ಲ ಕತಾಚ.
ಈಗ ಟೈಮ್ ಆತು, ನಾವು ನಾಷ್ಟ ಇಲ್ಲ ಏನಿಲ್ಲ ರೀ ಬೆಳಿಗ್ಗೆ ಎದ್ದನ. ಹಾಗಾಗಿ ಊಟ ಮಾಡಿಬಿಡ್ತೀವಿ ನಾವು. ಊಟ ಮಾಡಿಬಿಟ್ರೆ ಹೊಟ್ಟೆ ತುಂಬತೈತಿ. ಯಾಕೆ ಮೆತ್ತ ಅನ್ಸಕತ್ತ ನಮ್ಮ ಅರಿಪ್ಪ ನೋಡ್ರಿ, ಅನ್ನ ಹೆಂಗೆ ಮಾಡ್ಕೊಂಡಾಡ್ರಿ. ಎಡಿ ಗಿಡಕ್ಕೆ ಹಂಗೆ ಮಾಡಕತ್ತಾಡ್ರಿ ಅಮ್ಮ. ಬೇದ್ರ ಸಾರು ಹಾಕಂಗಿಲ್ಲ ಹಂಗೆ ಮಾಡಿ ಅಂತ ಅಂದು. ಹಿಂಗೆ ಅಗ್ಗಲ್ ಮಾಡಿ ಸಾರು ಹಾಕೋಕೆ ಮಾತ್ರ ಅಂತಾಳ್ರಿ ನನಗೆ. ಸಾರು ಹಾಕಂಗಿಲ್ವ ಅಂತ ನಾ ಹೇಳಿದ್ ಕೇಳಿಲ್ಲ. ಅಮ್ಮ ಹೇಳಿದ್ಮೇಲೆ ಬಿಟ್ಲ ಅವಾಗ ಸುಮ್ಮ ಕುತ್ಕೊಂಡು.
ನಂಗೆ
ಹಾಲು ಬಿಸಿ ಇಟ್ಟಿನಿ ನಾನು ಅಮ್ಮಾಗ. ಪೂರಿ ಇದು ಕಡುಬು ಹಾಕಿ, ತುಪ್ಪ ಹಾಕಿ, ಹಾಲು ಹಾಕಿ ಕೊಡ್ತೀನಿ ರೀ. ಆಯ್ತನ್ರವ ನಿಂದರ್ಶಿಯ?
ಇಷ್ಟೇ, ಮತ್ತೇನಿಲ್ಲ.
ಕೊಸಂಬ್ರಿ ಐತಿ ನಾವು ಕೊಸಂಬ್ರಿ.
ಎರಡು ಕೋಸಂಬರಿ ತಿನ್ನಲ್ಲ.
ಅಷ್ಟು ತಪ್ಪಂದ ಚಕ್ಲಿ ದೊಡ್ಡದು.
ಒಂದು ತಿಂದ್ರೆ ಸಾಕು.
ಚಲೋ ಆಯ್ತು ಬಿಡು. ಇದು ನಂದ್ರಿ ಈಗ ಬಾಳೆ ಎಲ್ಲಿದ್ದು ಊಟ. ಎಲ್ಲರೂ ಊಟ ಮಾಡಕತ್ತಾರೆ ಈಗ. ಇವ್ರ ಜೋಡಿ ಹೋಗಿ ಕೂತ್ಕೊಂಡು ಉಂಡ್ರೆ ನನಗೊಂದು ಸ್ವಲ್ಪ ಜಲ್ದಿ ಹೊಡೆ ತುಂಬತೈತ್ರಿ. ಅನ್ನ ಹಾಕೊಂಡು ನೋಡಮ್ಮ, ಹೋಳಿಗೆ ಹಾಕೋಬೇಕಿಲ್ಲ ನಂದು ಹೇಳ್ರಿ. ಸುಡು ಸುಡು ಹಾಲಿನೊಳಗೆ ಹಾಕಿ ಕೊಟ್ಟಿದ್ದೀರಿ ಅವ್ರಿಗೆ. ನೋಡ್ರಿ ಡಕ್ಕ ತಂಗಿ ಇಬ್ರು ಹೆಂಗೆ ಉಣಕತ್ತಾರೆ ಇವ್ರು ಬಾಳೆ ಎಲೆ ಒಳಗೆ. ಮಸ್ತ್ ಆಕೈತಲ್ಲ. ನಮ್ದು ಊಟ ಆತ್ರಿ. ನಮ್ಮ ಮನೆಯವರು ಮತ್ತು ಸುಲ್ತಾನ ಊಟ ಮಾಡಕತ್ರಿ. ಹೆಂಗೀಗ ಚಕ್ಲಿ ಇದೆಲ್ಲ? ಚಕ್ಲಿ ತಿಂದೆಲ್ಲ ಮೊದಲು?
ಇದು ಹೊಸದೀಗ.
ಹೊಸದ ಇದು ಈಗ. ಹಾಂ, ಮಸ್ತಾಗ ಜೋಳ ಹಿಟ್ಟಿನ ನೋಡು ರೀ. ಚಕ್ಲಿ ಮೆತ್ತಗದ ನೋಡ್ರಿ, ತಿನ್ರಿ. ಹ್ಞೂ, ತಗೋರಿ, ತಿನ್ರಿ. ಬೆಕ್ಕಿಗೆ ಇಟ್ಟಾರ ಅವ್ರು. ಬೆಕ್ಕನ ಊಟ ಮಾಡ್ದ ಮಾಡೋದ್ರಿ ಅದು ಎಲ್ಲಾರು ಕೂಡ. ಅರಿಪ, ಸಾರು ತೊಂಬ ಚಾಚಾಗ. ಸಾರು ಸಾರು ತೊಂಬ ನಿಮ್ಮ ಚಾಚಾಗ. ದೊಡ್ಡದೊಂದು ಬಾಳೆ ಎಲಿನ ಇಟ್ಬಿಟ್ರಲ್ಲ. ಆ ಬಾಳೆ ಎಲೆ ಉಣ್ಬೇಕಿಲ್ರಿ ಅವ್ರು. ಬಾಳೆ ಎಲೆ ಉಂಡ್ರೆ ಮತ್ತೊಂದು ತಾಟ್ ಜಾಸ್ತಿ ಹೋಕೈತೆ ಅಂತ.
ಖಾ चाचा, यहाँ भी पेट
ಅಲ್ಲೂ ತಲೆ ಎತ್ತೋ ಅವಶ್ಯಕತೆ ಇಲ್ಲ ಕಣೆ.
ಹೋತಾರಿಪ್ಪ ಇದು ಸೀರೆ.
ಗೋಲ್ಡನ.
ಬೆಂಗಳೂರು ಬೆಂಗಳೂರು ಹೋಗ್ತದೆ, ಬೆಂಗಳೂರಿಗೆ. ಪ್ಯಾಕ್ ಮಾಡ್ಕೊಂಡು ಈಗ ಅದನ್ನ.
ಸೀರೆ ನೋಡ್ರಿ ಪಲ್ಲೆ ಗೋಲ್ಡನ್ ಕಲರ್ ಐತೆ ನೋಡ್ರಿ ಇಲ್ಲಿ.
ಹ್ಞೂ, ಸೀರೆ. 5 ಗಂಟೆ ಆತಲ್ಮ ಟೈಮ್.
ಹ್ಞೂ, ಆತ್ ನೋಡುವ ಈಗ.
ಮತ್ತು ಊದ್ಬತ್ತಿ ಹಚ್ಚಕದ್ಲ ಯಾರಿಪ್ಪ?
ಇದು ಮಾಡಿ ಲಕ್ಷ್ಮಿ ಹಚ್ಚೋದು.
ಹ್ಞೂ. ಹೌದನ್ರಿ?
ಒಳಗಿಡೋದು.
ಹಾಂ ಹಾಂ.
ಬಾರ್ವಾ, ಹೆಂಗೆ ಬರ್ತೀನಿ ನೀನು?
ಹಾಂ, ಬಲಗಾಲಿಟ್ಟು ಬಾರ್ವಾ ಅಂತಂದ್ರಿ.
ಬಲಗಾಲಿಟ್ಟು ಬಾರ್ವಾ, ಬಂದ ಬಿಟ್ಟಾಳ ಈಗ ಆಕಿ.
ಹೇಳ ಯಾರಿಪ್ಪ, ಒಂದು ಹಾಡು ಹೇಳ.
ಹ್ಞೂ, ಯಾವಾಗ ಬರಲ್ಲ ನಂಗೆ.
ಹಾಡು ಹೇಳ ಒಂದು. ಲಕ್ಷ್ಮೀ ಮಹಾಲಕ್ಷ್ಮಿ ಅಂತಂದು ಹಾಡು.
ಬಂದ್ರೆ ಹಾಡು ಚಲೋ ಅದು, ಬರ್ಲಿಲ್ಲ ಅಂದ್ರೆ ತಪ್ಪು ಹಾಡೋದು
ಬಂದಾತವ ಲಕ್ಷ್ಮಿ, ನಮ್ಮನ್ನ ಬಿಟ್ಟು ಹೋಗಂಗಿಲ್ಲ ಆಕಿ.
ಹ್ಞೂ.
ಅದಂತೇನೆ.
ನಾವು ಅಷ್ಟು ಸೀರೆ ಎಲ್ಲ ಎತ್ತಿ ಇಟ್ಟಿರಿ, ಲಕ್ಷ್ಮಿ ಫೋಟೋನ ಎತ್ತಿದ್ವಿ ರೀ. ಎಲ್ಲ ಮತ್ತೆ ಪ್ಯಾಕ್ ಮಾಡಿಟ್ಟಿವಿ ನೋಡ್ರಿ. ಸೀರೆ ಅಷ್ಟು ಸೀರೆ ಹೋದ ನಮ್ಮ ಇವತ್ತವು.
ಅರಿಪ वो छमे में के ये ले बत्ता ले चिलम डाला वो.
ಯಾಕೆಮ್ಮ?
ಏನಾಯ್ತು ಹರ್ಷಿಯ? ಹಾಂ, ಏನು ಹೇಳಕತ್ತಿದ್ದಿ?
ನಾನು
बैठ गए
ಏನಿಲ್ಲ.
ಏನು ಕುಂದರಿ ಬಾಬಾ.
जागಕ್ಕೆ.
ಇಲ್ವಾ, ನಾ ಹೋಗಿದ್ದನ್ನ ಒಂದು ಸ್ವಲ್ಪ ಬ್ಲೌಸ್ ಹಾಕೋಣ ತಡಿ.
ಹೌದನ್ರಿ, ಎಂಬ್ರಾಯ್ಡ್ರಿ ಮಾಡಿ ಮಾಡಿ ಬಾಬಾ. ಬಿಸ್ನೆಸ್ ಬಿಟ್ಟೇನೈತ್ರಿ. ಅಮ್ಮ ಏನು ಮಾಡಕೈದ್ರಪ್ಪ?
वही कागज का कुत्ता का.
ಅಮ್ಮ ಏನು ಮಾಡತ್ತಿದ್ರ? ಹೌದನ?
ಅವರು ದೀಪಾವಳಿ
ದೀಪಾವಳಿ ಮಾಡಿ ಮುಗಿಸಿದ್ರು ಮತ್ತೆ ಅವ್ರದ್ದು ಆಗಲಿಗೆ.
ಏನು ಮಾಡತ್ತಿ ಮಮ್ಮಿ? ಕದ ಮುಚ್ಚತೆ.
ಅಂದ್ರೆ ಆಚೆ ಕಡೆ ಹೋಗ್ಬೇಕಾ ಈಗ ಬಾಂಡೆ ತಿಕ್ಕಾಕ? ಬಾಂಡೆ ಅಲ್ಲ, ಬಾಂಡೆ ಅವ್ರು ತಿಕ್ಕ ಬಂದಾರಿಪ್ಪ.
ಬಾಂಡೆ ತಕೊಂಬಂದೀವಿ.
ಮತ್ತೆ ಬೇದ ಬಿಡ್ತಾರ ಅವ್ನು ಬಾಂಡೆ ತಿಕ್ಕಾಕಂದ್ರ. ಹಂಡೆ ಹಾಕಿ ತಿಕ್ಬೇಕ್ರಿ. ಇವತ್ತು ನೀರು ಬಿಡೋದಿತ್ತು, ನೀರು ಬಿಟ್ಟೇ ಇಲ್ರಿ ಯಾಕೋ. ಮತ್ತು ನಾಳೆ ಬರ್ತಾವೇನ್ರಿ, ಅದಕ್ಕೆ ಇವತ್ತು ತಿಕ್ಕಿಟ್ಬಿಟ್ರೆ ನೀರೆಲ್ಲ ಖಾಲಿ ಆಗ್ಯಾವ, ಸ್ವಚ್ಛ ಮಾಡಿಟ್ಬಿಡ್ತೀನಿ.
ಹ್ಞೂ, ನಾನು ಅರ್ಬಿ ಒಗಿದ್ಬಿಡ್ತೇನೆ ತಡಿವ, ಮತ್ತು ನಾಳೆ ಆಗಲ್ಲ.
ಹೌದಿಲ್ಲ? ಹ್ಞೂ, ತೊಳೆದು ಅದಾವಿಲ್ಲ ಸಿಂಟ್ಯಾಕ್ಸ್ ನೀರು, ಸಿಂಟ್ಯಾಕ್ಸ್ ನೀರು ಅದಾವಿಲ್ಲ?
ಮತ್ತು ಒಂದು ಎರಡು ಮೂರು ಮನೆ ಅವು ಓದಾಕ ಹೋದವು ಅದಾವ. ಅದಾವ.
ಹ್ಞೂ.